Mahabharata Ramayana ದ ಎಲ್ಲ ಯುದ್ಧಗಳ ಮೂಲ. ಸ್ವರ್ಗದ ಬಾಗಿಲಲ್ಲೊಂದು ಮಕ್ಕಳ ತಪ್ಪು. ರಾಕ್ಷಸರಾಗಲು ಆರಿಸಿಕೊಂಡ ಭಕ್ತರ ಕಥೆ ಕೇಳೋಕೆ ಸಿದ್ಧರಾ? ಬೆಳಗಿನ ನಡುಕದ ನಿಶ್ಶಬ್ದದಲ್ಲಿ ದಿತ್ತಿ ಒಬ್ಬಳೇ ನಿಂತಿದ್ದಳು. ಅವಳ ಕೈಗಳು ನೂರು ವರ್ಷಗಳ ಪಶ್ಚಾತ್ತಾಪದಿಂದ ಭಾರವಾದ ಗರ್ಭವನ್ನು ಹಿಡಿದುಕೊಂಡಿದ್ದವು. ಆ ಗರ್ಭದಲ್ಲಿ ಜೋಡಿ ಮಕ್ಕಳು. ಆದರೆ ಅದು ಸಂಭ್ರಮವಲ್ಲ, ಅದು ಭೀತಿ. ಏಕೆಂದರೆ ಅವಳು ತಿಳಿದಿದ್ದಳು, ಅವರು ಸಾಮಾನ್ಯ ಮಕ್ಕಳಲ್ಲ, ಅವರು ಯುದ್ಧ, ಅವರು ಪ್ರಳಯ, ಅವರು Vaikuntha ದ ಶಾಪ. ದೀರ್ಘಕಾಲದ ಹಿಂದೆ ದಿತ್ತಿ ಅಳುವ ಮೊದಲು ಅಲ್ಲಿತ್ತು Vaikuntha, ಬೆಳಕಿಗೂ ನಮನ ಮಾಡುವ ದಿವ್ಯಲೋಕ. ಅಲ್ಲಿ ಶ್ರೀ ಮಹಾವಿಷ್ಣು ವಾಸಿಸುತ್ತಿದ್ದರೂ ಅಲ್ಲಿ ನಾನು ಮತ್ತು ಅವನು ಎಂಬ ವ್ಯತ್ಯಾಸವೇ ಇರಲಿಲ್ಲ. ಒಂದು ದಿನ ನಾಲ್ಕು ನಿತ್ಯ ಕನಿಷ್ಠರು ಸನಕ, ಸನಂದನ, ಸನಾತನ ಮತ್ತು Sanatkumaras ಏಳನೇ ದ್ವಾರಕ್ಕೆ ಬಂದರು. ಯುಗಗಳಿಗಿಂತ ಹಳೆಯವರು, ಆದರೂ ತಪಸ್ಸಿನ ಶಕ್ತಿ ಅವರನ್ನು ಐದು ವರ್ಷದ ಬಾಲಕರಾಗಿ ಕಾಪಾಡಿತು. ಆದರೆ ಜಯ ಮತ್ತು ವಿಜಯರು, ಬಾಗಿಲಿನ ದ್ವಾರಪಾಲಕರು, ತಮ್ಮ ಗದೆಯನ್ನು ಎತ್ತಿದರು. ಮಕ್ಕಳಿಗೆ ಪ್ರವೇಶವಿಲ್ಲ. ಆ ಮಾತು ಕೇಳಿ ಋಷಿಗಳ ಹೃದಯ ಒಡೆಯಿತು. ದುಃಖದಿಂದ, ಕೋಪದಿಂದಲ್ಲ.
You see difference here? You suspect danger in the one who holds the universe?
ನೀವು ವ್ಯತ್ಯಾಸ ನೋಡ್ತೀರಾ? ಬ್ರಹ್ಮಾಂಡವನ್ನು ತಾಳುವವನಲ್ಲೂ ಶಂಕೆ ಕಂಡುಕೊಳ್ಳುತ್ತೀರಾ? ಅವರ ಶಾಪ ಕಠಿಣವಾಗಿತ್ತು. Vaikuntha ದಿಂದ ಇಳಿದು ಭೂಮಿಯಲ್ಲಿ ಹುಟ್ಟಿ, ದ್ವೇಷದ ಜ್ವಾಲೆಯಲ್ಲಿ ಸುಟ್ಟು, ದ್ವಂದ್ವದ ಮರಳಿನಲ್ಲಿ ಕುಸಿದು JayaVijaya ರು ನಡುಗಿದರು. ವಿನಮ್ರವಾಗಿ ಹೇಳಿದರು, ನಮಗೆ ದಾರಿ ಹೇಳಿ ಮಹರ್ಷಿಗಳೇ, ನಮ್ಮ ಪಾಪವನ್ನು ತೊಳೆಯಲು ನಾವು ಹೇಗೆ ಹೋಗಬೇಕು? ಆಗ ಮಹರ್ಷಿಗಳು ಅವರಿಗೆ ಮೂರು ಆಯ್ಕೆಗಳನ್ನು ನೀಡಿದರು. ಒಂದು, ಏಳು ಜನ್ಮಗಳು. ಭಕ್ತರಾಗಿ ಜನಿಸಿ ಭಕ್ತಿ ಮತ್ತು ಶಾಂತಿಯ ಮೂಲಕ ದಾರಿಯನ್ನು ಹುಡುಕುವುದು. ಎರಡು, ಮೂರು ಜನ್ಮಗಳು. ರಾಕ್ಷಸರಾಗಿ ಹುಟ್ಟಿ ದ್ವೇಷ ಮತ್ತು ಯುದ್ಧದ ಮೂಲಕ ಪಾಪವನ್ನು ಕರಗಿ ವೇಗವಾಗಿ ಮರಳಿ ಬರುವುದು. ಮೂರು, ಎಂದಿಗೂ Vaikuntha ಕ್ಕೆ ಮರಳದಂತೆ ಶಪಿಸಲ್ಪಡುವುದು. ವಿಳಂಬದ ನೋವು ಅವರ ಕಣ್ಣಲ್ಲಿ. ಅವರು ಒಟ್ಟಾಗಿ ಉತ್ತರಿಸಿದರು, ನಮಗೆ ವೇಗವಾಗಿ ಮರಳಿ ಬರಲು ನಾವು ಮೂರು ಸಾರಿ ದೆವ್ವಗಳಾಗಲು ಸಿದ್ಧ. ಸ್ವರ್ಗದಿಂದ ದೂರವಾದರೂ ನಾರಾಯಣನ ಪಾದಗಳಿಂದ ದೂರವಾಗಬಾರದು. ಆ ಕ್ಷಣದಲ್ಲಿ ಅವರು ಪ್ರತ್ಯಕ್ಷರಾದರು ಶ್ರೀ ಮಹಾವಿಷ್ಣು. ಅವರ ಪಕ್ಕದಲ್ಲಿ ದಿವ್ಯ ಕಿರಣ ಹರಡುತ್ತಿದ್ದ ಲಕ್ಷ್ಮೀದೇವಿಯು. ಅವರು ಬಾಗಿಲು ದಾಟಿ ಬಂದಾಗ ಅದು ಮಂಜಿನಲ್ಲಿ ಸೂರ್ಯೋದಯದಂತೆ, ಲಕ್ಷ್ಮೀದೇವಿಯೊಂದಿಗೆ ಬೆಳಕಿನ ಜಲಪಾತವಾಗಿ. ಋಷಿಗಳು ಅತ್ತರು, ಕ್ಷಮಿಸಿ ಭಗವನ್, ಶಾಪವನ್ನು ಹಿಂಪಡೆಯಿರಿ. Vishnu ನಗಿದರು.
ಈ ಶಾಪವು ನನ್ನ ಇಚ್ಛೆ. ನನ್ನಿಂದ ದೂರವಾಗಲು ನಾನವರನ್ನು ಬಿಡಲಿಲ್ಲ. ಅವರ ದ್ವೇಷವೇ ನನ್ನತ್ತ ಕರೆತರುವ ಹಗ್ಗವಾಗಲಿದೆ. ಮೂರು ಜನ್ಮ, ಮೂರು ಯುದ್ಧ, ಮೂರು ಸೋಲು. ನಂತರ ಅವರು ನನ್ನ ಬಳಿ ಮರಳಿ ಬರುತ್ತಾರೆ. ಬೆಳಕು ಅವರ ದೇಹದಿಂದ ಹರಿದು ಬಿತ್ತು. ಕಿರೀಟಗಳು ಬಿದ್ದವು. ಅವರು ಎರಡು ಜ್ವಾಲೆಗಳಂತೆ Vaikuntha ದಿಂದ ಕುಸಿದು ಕಾಶ್ಯಪ ಮಂತ್ರಿಯ ಬೀಜದೊಳಗೆ ದಿತ್ತಿಯ ನಡುಗುತ್ತಿದ್ದ ಗರ್ಭದಲ್ಲಿ ಸೇರಿದರು. ನೂರು ವರ್ಷ ಅವಳು ಪ್ರಳಯವನ್ನು ಹೊತ್ತುಕೊಂಡಿದ್ದಳು. ಪ್ರತಿ ಲೇಟಿನ ಶಬ್ದ, ನಾವು ಬರುತ್ತೇವೆ, ಸ್ವರ್ಗವನ್ನು ಸುಡಲು ಬರುತ್ತೇವೆ. ಆದರೆ ಅವರ ದೆವ್ವದ ಹೃದಯದ ಪ್ರತಿಯೊಂದು ತಪ್ಪಿದ ಧ್ವನಿ ಒಂದೇ ಹೆಸರನ್ನು ಕೂಗುತ್ತಿತ್ತು: ನಾರಾಯಣ, ನಾರಾಯಣ. ಇದು ಪ್ರೀತಿಯ ಅತಿ ದೀರ್ಘ ಪ್ರಯಾಣದ ಕಥೆ. ಬಾಗಿಲಿಂದ ಹೊರಹಾಕಲ್ಪಟ್ಟು, ಯುದ್ಧದಲ್ಲಿ ಕೊಲ್ಲಲ್ಪಟ್ಟು, ಪ್ರೀತಿಯಲ್ಲಿ ಪುನರುತ್ಪತ್ತಿಯಾಗಿ ಮತ್ತೆ ಅವನ ಹೃದಯಕ್ಕೆ ಬರುವ ಕಥೆ. JayaVijaya, ಜಯ Vishnu.